ಹಾಯ್, ಹಲೋ, ನಮಸ್ಕಾರ, ಎಂಚೋಲರ್ ಮಾತಾ, welcome back to Deepu's Vlog. So ಇವತ್ತಿನ ವ್ಲಾಗ್ ಎಂತ ಅಂತ ಹೇಳಿದರೆ, ಎಂತ ಅಂತ ಐಡಿಯಾ ನನಗಿಲ್ಲ, ಯಾಕಂದರೆ ಒಂಥರ ಸ್ಪೆಷಲ್ ವ್ಲಾಗ್. ನನ್ನ ಅಂಕಲ್ ಒಬ್ಬರು ಅವರಿಗೊಂದು ಗೊತ್ತಿರೋ ಪ್ಲೇಸಿಗೆ ಕರ್ಕೊಂಡು ಬಂದಿದ್ದಾರೆ, ಚಂದ ಉಂಟು, ಅವರನ್ನು ಮಾತಾಡ್ಸುವ ಅಂತ ಹೇಳ್ಕೊಂಡು. ಸೊ ಶಾರ್ಟ್ ಇಂಟ್ರೊಡಕ್ಷನ್ ನಾವು ಅವ್ರ ಹತ್ರನೇ ಕೇಳುವ ಎಂತ ಹೇಳ್ತಾರೆ ಅಂತೇಳಿ.
ನಮಸ್ಕಾರ, ನನ್ನ ಹೆಸರು ಉದಯ್ ಕುಮಾರ್ ಅಂತೇಳಿ. ಇವಾಗ ನಾವು ಪೆರ್ಲ, ಕಾಸರಗೋಡು ಜಿಲ್ಲೆಯ ಪೆರ್ಲ ಭಾಗದಲ್ಲಿದ್ದೇವೆ. ನಮ್ಮ ನನ್ನೊಬ್ಬರು ಮಿತ್ರರಿದ್ದಾರೆ, ಸುಭಾಷ್ ಪೆರ್ಲ ಅಂತೇಳಿ. ಅವರು ಯುವ ಕವಿಗಳು, ಕತೆಗಾರರು ಕೂಡ ಹೌದು, ಒಳ್ಳೆಯ ಸಂಘಟನೆಗಾರರು ಕೂಡ ಹೌದು. ಅವರು ಪರಿಸರ ಪ್ರೇಮಿ. ಲೋ ಬಜೆಟಲ್ಲಿ ಒಂದು ಉತ್ತಮವಾದಂಥ ಒಂದು ಮನೆಯನ್ನು ನಿರ್ಮಿಸಿದ್ದಾರೆ ಅವರು. ಮಾತ್ರವಲ್ಲದೆ ಶ್ರಮಜೀವಿಗೂ ಕೂಡ ಹೌದು ಅವರು. ಈಗ ಅವರ ಬಗ್ಗೆ ನಾವು ಅವರ ಹತ್ರವೇ ಕೇಳ್ಕೊಳ್ಳುವ ಏನಂತೇಳಿ.
ಸೊ ಬಿಹೈಂಡ್ ಇಂಟ್ರೆಸ್ಟಿಂಗ್ ಸ್ಟೋರಿ ತುಂಬ ಉಂಟು. ಸೊ ಅವ್ರ ಹತ್ರನೇ ಮಾತಾಡಿ ಹೇಗೆ ಇದೆಲ್ಲ ಅಂತೆಲ್ಲ ನಾವೇ ಕೇಳುವ.
ಸೊ ನಾನು ಹೇಳಿದ್ನಲ್ಲ ವಿಶೇಷವಾದ ವ್ಯಕ್ತಿ ಅಂತೇಳಿ, ಇವರೇ. ಸೊ ಈ ಪ್ಲೇಸ್ ಇರೋದು ಕಾಸರಗೋಡು ಜಿಲ್ಲೆನ ಬೆದ್ರಂಪಾಳದಲ್ಲಿ. ಅಂಕಲ್ ಹೇಳುವಾಗ ತುಂಬ ಇಂಟ್ರೆಸ್ಟಿಂಗ್ ಅನಿಸಿತು, ನೋಡುವ ಹೇಗುಂಟು. ಮತ್ತು ಅವ್ರದ್ದು ಬ್ಯಾಕ್ಗ್ರೌಂಡ್ ಸ್ಟೋರಿ ಎಲ್ಲ ತುಂಬ ಉಂಟು. ಈ ಮನೆ ಕಟ್ಟಲಿಕ್ಕೆ ಆಗಿರ್ಬೋದು ಅಥವಾ ಈ ಪರಿಸರ ಪ್ರೇಮಿ ಆಗಲಿಕ್ಕೆ ಕಾರಣ ಆಗಿರ್ಬೋದು, ತುಂಬ ಉಂಟು. ಅದನ್ನು ಅವ್ರ ಹತ್ರನೇ ಕೇಳುವ. ಫಸ್ಟ್ ಆಫ್ ಆಲ್ ಅವರನ್ನು ನಾನೀಗ welcome ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲಿಗೆ. Welcome ನಿಮಗೆ.
ಆತ್ಮೀಯ ದೀಪಿಕೆಯವರೇ, ನಿಮಗೂ welcome. ಇದು ಎಂದರೆ ನನ್ನದೊಂದು ಪುಟ್ಟ ಕಾಣಿಕೆ, ಒಂದು ಪುಸ್ತಕ ಕೊಟ್ಟು ನಾನು ಮನೆಗೆ ಬಂದವರನ್ನು ಅತಿಥಿಗಳನ್ನು ಪುಸ್ತಕ ಕೊಟ್ಟು ಸ್ವಾಗತಿಸ್ತೇನೆ. ಅಂದರೆ ನೀವು ಓದಿ ಇನ್ನೊಬ್ಬರಿಗೆ ಕೊಡಿ, ಹಾಗೆ ಮುಂದೆ ಮುಂದೆ ಹೋಗಲಿ. ನಿಮಗೆ ಬೇರೆ ಏನಾದರೂ ಕೊಟ್ಟರೆ ಅದು ನಿಮ್ಮ ಹತ್ರನೇ ಉಳಿತದೆ. ಬುಕ್ಕು ನಿರಂತರ ಸಾಗ್ತಾ ಇರ್ತದೆ. ಅದರ ಬರವಣಿಗೆ ಅಥವಾ ನಿಮ್ಮ ಓದು ಹಾಗೆ ಮುಂದೆ ಬಾಕಿದ್ದವರಿಗೂ ಒಂದು ಉತ್ತೇಜನವಾಗ್ತದೆ. ಹಾಗಾಗಿ ಪುಸ್ತಕ ಕಾಣಿಕೆ ನಿಮಗೆ ದೀಪಿಕಾ ಅವರೇ. ನೀವು ಈ ನಮ್ಮ ಪರಿಶ್ರಮ ಗಾರ್ಡನ್ ನಮ್ಮ ಪರಿಶ್ರಮ ಗಾರ್ಡನ್ ಬಂದದಕ್ಕೆ ಸ್ವಾಗತ.
ಹಾಂ,
ಅದೇ ರೀತಿ ಉದಯಕುಮಾರ್ ಮುಂಡೋಡಿ ಇವರ ಸೊಸೆಯು ಹೌದು ಅಂತ ಕಾಣ್ತದೆ.
ಹೌದು.
ಹಾಗೆ ಬಂದದಕ್ಕೆ thank you madam.
So ಇವರು ತುಂಬ ರೀತಿ ಶಾರ್ಟ್ ಸ್ಟೋರೀಸ್, ಲಾಂಗ್ ಸ್ಟೋರೀಸ್ ಮತ್ತು ಕತೆ ಕವನ ಎಲ್ಲ ಬರೀತಾರೆ. ಸೊ ನನಗೆ ಸಹ ಅವರೊಂದು ಬುಕ್ ಕೊಟ್ಟಿದ್ದಾರೆ, ಖಂಡಿತ ಓದ್ತೇನೆ ಇದನ್ನು ನಾನು. ಸೊ ನಾವೀಗ ಇರೋ ಪ್ಲೇಸ್ನ ಹೆಸರು ಪರಿಶ್ರಮ ಗಾರ್ಡನ್ ಅಂತ ಹೇಳ್ಕೊಂಡು, ಈ ಮನೆ ಹೆಸರು ಪರಿಶ್ರಮ ಅಂತ ಹೇಳ್ಕೊಂಡು. ಸೊ ಅವರಲ್ಲಿ ಕೇಳುವ, ಇವರು ಪರಿಶ್ರಮ ಅಂತ ಅವರ ಮನೆಗೆ ಆಗಲಿ ಈ ಗಾರ್ಡನಿಗಾಗಿ ಯಾಕೆ ಹೆಸರಿಟ್ರು, ಎಂತ ಕಾರಣ ಪರಿಶ್ರಮ ಅಂತ ಒಂದು ಹೆಸರಿಡ್ಲಿಕ್ಕೆ?
ಅಲ್ಲ, ಕಾರಣ ಅಂತ ಏನಿಲ್ಲ, ಆದರೆ ಅದು ಪರಿಶ್ರಮ ಅಂತ ಹೇಳುವಂಥ ಒಂದು ಪರಿಶ್ರಮದಿಂದಲೇ ನಾವು ಮಾಡಿದಂಥ ಆ ಒಂದು ಕೆಲಸ. ಆದ್ದರಿಂದ ನಾವು ಅದನ್ನು ಪರಿಶ್ರಮ ಅಂತಲೇ ಇಟ್ಟುಕೊಂಡಿದ್ದೇವೆ ನಾವು. ಇಲ್ಲಾಂದರೆ ಅದು ಬೇರೆ ಏನಾದರೂ ಇಟ್ಟರೆ ಅದು ಬೇರೆ ಅದಕ್ಕೆ ಡಿಪೆಂಡ್ ಆಗಿ ಹೋಗ್ತದೆ.
ಅಥವಾ ಒಂದು ದೇವರದ್ದು ಅಥವಾ ಬೇರೆಂದೇ ಆದರೆ, ಆದರೆ ಪರಿಶ್ರಮ ಆದರೆ ನಮ್ಮದೇ ಕೆಲಸ ನೋಡಿ, ಅದು ಪರಿಶ್ರಮದಿಂದಲೇ ಹುಟ್ಟಿದ್ದದು, ಪರಿಶ್ರಮ ಅಂತಲೇ ಹೆಸರು ಇಟ್ಟಿದ್ದೇವೆ ನಾವು.
ಸೊ ಈ ಹೆಸರಿಗೆ ಸಹ ಒಂದು ಬಿಹೈಂಡ್ ಸ್ಟೋರಿ ಉಂಟು. ಅವರ ಪರಿಶ್ರಮದಿಂದ ಅವರು ಝೀರೋದಿಂದ ಇಲ್ಲಿಗೆ ಎತ್ತಿದಂತೆ. ಸೊ ಆ ಒಂದು ಪರಿಶ್ರಮವನ್ನು ಮನೆಗೆ ಸಹ ಪರಿಶ್ರಮ ಅಂತಲೇ ಹೆಸರಿಟ್ಟಿದ್ದಾರೆ. ಸೊ ನೀವು ಪರಿಸರ ಪ್ರೇಮಿ ಆಗ್ಲಿಕ್ಕೆ ಹೇಗೆ, ಅದು ಯಾರು ಇನ್ಸ್ಪೈರ್ ಮಾಡಿದ್ರು, ಯಾರಿಂದಾದ್ರೂ ಇನ್ಸ್ಪೈರ್ ಆದದ್ದು ಆ ಥರ?
ಪರಿಸರ ಪ್ರೇಮಿ ಅಂದರೆ ನೋಡಿ, ಜೀವನ ಅನ್ನೋದೊಂದು ಸಂಕಲೆ. ಅದು ಈ ಒಂದಕ್ಕೊಂದು ಹೀಗೆ ಕೊಂಡಿಯಾಗಿದ್ದರೆ ಮಾತ್ರ ಅದು ಮುಂದೆ ಹೋಗ್ಬೋದು. ನಮ್ಮ ಭೂಮಿ ಉಂಟಲ್ಲ, ನಾವು ಮುಂದಿನ ಜನ್ರೇಷನ್ಗೆ ಬಿಟ್ಟು ಕೊಡಲೇಬೇಕು, ವಿಷಮುಕ್ತ ಮಾಡಿ ಬಿಟ್ಟು ಕೊಡಬೇಕು. ನಾವು ಏನಾದರೂ ಮಾಡಿ ಅದನ್ನು ಕೊಳಚೆ ಮಾಡಿ ಬಿಡುವುದಲ್ಲ. ಅಂದರೆ ಉದಾಹರಣೆಗೆ ಹೇಳ್ತೇನೆ, ನಾನೊಂದೀಗ ಒಂದು ನವಿಲು ಬಂದು ಇದನ್ನೆಲ್ಲ ತಿಂತದಂತ ತಗೊಳ್ಳೋ ನಾವು ಒಂದು ಸಣ್ಣ ತೊಂದರೆಗಳು ಆಗಿರ್ಬೋದು, ಆಗ್ಬೋದು ನಮಗೆ. ಆದರೆ ಅದು ಮುಂದೆ ಎಂತ ಆಗ್ತದೆ ಅಂದರೆ, ಆ ನವಿಲು ಒಂದು ಹಾವನ್ನು ತೆಕ್ಕೊಳ್ತದೆ, ಆ ಒಂದು ಇಲಿ ಹಾವು ಇಲಿಯನ್ನು ತೆಕ್ಕೊಳ್ತದೆ. ಈ ರೀತಿಯಾಗುವ ಮಾತ್ರ ಈ ಭೂಮಿ ನಿಲ್ಲಿಕ್ಕೆ ಸಾಧ್ಯ. ಒಂದಕ್ಕೊಂದು ಸಮಾನ ಸಮತೋಲನ ನಿಲ್ಲಬೇಕಾದ್ರೆ ಅಂಥದ್ದೆಲ್ಲ ಒಂದಕ್ಕೊಂದು ಕೊಂಡಿಗಳು ಬೇಕೇ ಬೇಕು. ಆಗ ನಾವು ಯಾವುದನ್ನು ನಾವು ಡಿಸ್ಕನೆಕ್ಟ್ ಮಾಡುವ ರೀತಿಯಲ್ಲಿ ಇಲ್ಲ. ಮುಖ್ಯವಾಗಿ ನಿಮ್ಮ ಹತ್ರ ಹೇಳ್ತೇನೆ, ಉದಯ ಸರ್ ಹತ್ರ ಆಗಾಗ ಹೇಳ್ತಾ ಇರ್ತೇನೆ ನಿಮಗೆ. ನೋಡಿ, ನಾನು ಇವತ್ತು ನೀವು ಬರ್ತೀರಂತ ಹೇಳಿ ವಿಷಯವಲ್ಲ, ನೀವು ಬರೋದು ನಮಗೆ ಗೊತ್ತೇ ಇಲ್ಲ. ಈಗ ಏನೋ ಫೋನ್ ಮಾಡಿ ಹೇಳ್ತಾ ಹೇಳಿದರು ಉದಯ ಸರ್ ಅವರು, ಈಗ ನಾವು ಬರ್ತೇವೆ ನಿಮ್ಮಲ್ಲಿ ಅಂದರೆ. ಒಂದೇ ಒಂದು ಪ್ಲಾಸ್ಟಿಕ್ ಇಲ್ಲ, ಇದ್ರೆ ಒಂದು ಒಂದು ಪ್ಲಾಸ್ಟಿಕ್ ನೀವು ಎಲ್ಲಿಯಾದ್ರೂ ಇದ್ದರೆ ನೀವೊಂದು ತೆಗೆದುಕೊಡಿ ಅಂದರೆ ನನಗೆ ಆ ರೀತಿ ಬೇಕು. ಪ್ಲಾಸ್ಟಿಕ್ ಮುಕ್ತ ನಾವು ಮಾಡಲೇಬೇಕು. ಅದು ನಮಗೆ, ಅದು ನಾನು ಹೇಳಿದೆಲ್ಲ ಮೊದಲೇ ಹೇಳಿದೆಲ್ಲ, ನಾವು ಮುಂದಿನ ಜನ್ರೇಷನ್ಗೆ ಭೂಮಿ ಬಿಟ್ಟು ಕೊಡುವಾಗ ನಾವು ನಾವು ಬರುವಾಗ ಯಾವ ರೀತಿ ಅದಕ್ಕಿಂತ ಒಳ್ಳೆ ರೀತಿಯಲ್ಲಿ ಬಿಟ್ಟು ಕೊಡಬೇಕು. ಹಾಗಾಗಿ ನಾನು ಪರಿಸರ ಪ್ರೇಮಿ ಅಂತ.
ಅದಾಯ್ತಲ್ಲ, ಈಗ ಜ ಪೊಲ್ಯೂಷನ್ ಎಲ್ಲ ಜಾಸ್ತಿ ಆಗ್ತಾ ಉಂಟು, ಮರ ಗಿಡ ಎಲ್ಲ ಕಡ್ದು ಎಲ್ಲ ಮನೆ ಬಿಲ್ಡಿಂಗ್ ಎಲ್ಲ ಕಟ್ತಿದ್ದಾರೆ. ಅಂತ ಜನಗಳ ನಡುವೆ ಈ ಥರದವರು ಇರೋದು ಯುನಿಕ್. ಸೊ ನಾವು ಸಹ ಹಾಗೆ, ನಾವೀಗ ನಮ್ಮ ಜನ್ ನೆಕ್ಸ್ಟ್ ಜನ್ರೇಷನಿಗೆ ಅಫ್ಕೋರ್ಸ್ ನಮ್ಮ ಹೇಗುಂಟು, ನಮಗೆ ಪೂರ್ವಜರು ಹೇಗೆ ಕೊಟ್ಟಾರೆ ಹಾಗೆ ನಾವು ಸಹ ಮುಂದಿನ ಪೀಳಿಗೆಗೆ ಕೊಡಬೇಕು. ನಾವು ಹಾಳು ಮಾಡಿ ಕೊಟ್ಟರೆ ಅವರಿಗೆ ಎಂತನೂ ಇರುವುದಿಲ್ಲ. ಸೊ ಟೂ ತೌಸಂಡ್ ಫಿಫ್ಟಿಯಲ್ಲಿ ನಮ್ಮ ಜಗತ್ತು ಹೇಗಿರ್ತದೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಹೀಗಿರುವ ನಾವು ಒಂಥರ ಪರಿಸರ ಪ್ರೇಮಿ, ಇವರೊಬ್ಬರಂತಲ್ಲ ಎಲ್ಲರೂ ಸಹ ನಾವು ಪರಿಸರ ಪ್ರೇಮಿ ಆಗಿರುವ.
ಹಾಗಂತೇಳಿ ಪ್ಲಾಸ್ಟಿಕ್ ಉಪಯೋಗ ಮಾಡಲೇಬಾರದು ಅಂತಲ್ಲ. ಈಗ ಒಬ್ಬರು ಮೊನ್ನೆ ಒಬ್ಬರು ಕೇಳಿದರು, ನೀವು ಪ್ಲಾಸ್ಟಿಕ್ ನಿಮ್ಮ ಮನೆಯಲ್ಲಿ ಚೇರ್ ಉಂಟಲ್ಲ, ಅದು ಉಂಟಲ್ಲ, ಅಲ್ಲ ನಾಗ ಅತ್ಯಗತ್ಯವಾಗ ನಾವು ಕೆಲವೊಂದನ್ನು ಯೂಸ್ ಮಾಡಲೇಬೇಕಾಗುತ್ತೆ.
ನೆಸೆಸರಿ. ಹಾಂ,
ಆದರೆ ನಾವು ಪೇಟೆಗೆ ಹೋಗುವ ಒಂದು ಚೀಲವನ್ನೇ ತೆಕ್ಕೊಂಡು ಹೋಗುವ, ನಾವು ಕೈ ಚೀಲ ಒಂದು ಕ್ಯಾರಿ ಬ್ಯಾಗ್ ತೆಕ್ಕೊಂಡು ಹೋಗುವ, ನಮ್ಮ ಬಟ್ಟೆ ಚೀಲವ ಅಥವಾ ಈಚೆದು ಏನಾದರೂ ತೆಕ್ಕೊಂಡು ಹೋಗುವ. ಅದಕ್ಕಿಂತ ಆಗ ನಮಗೆ ಪ್ಲಾಸ್ಟಿಕ್ ಆದಷ್ಟು ನಮಗೆ ಕಡಿಮೆ ಮಾಡಲಿಕ್ಕೆ ಆಗ್ತದೆ. ಇಲ್ಲಾಂದರೆ ನಾಲ್ಕು ಚೀಲದಲ್ಲಿ ಹೀಗೆ ಇಟ್ಕೊಂಡು ಬರ್ತೇವೆ ನಾವು ಮೊದಲು.
ಹೌದು.
ಅದನ್ನೆಲ್ಲ ನಾವು ದೂರ ಮಾಡುವ, ಸ್ವಲ್ಪ ಉತ್ತಮವಾದ ಒಂದು ಚೀಲ ತಗೊಂಡು ಹೋಗುವ, ಅದರಲ್ಲೇ ತರುವ, ಆ ಆ ರೀತಿ ನಂದು.
ಸೊ ಹೊಸ ಪಾಲಿಸಿ ಪಾಲ್ ಫಾಲೋ ಮಾಡಿ ಅಂತ ಹೇಳ್ತಿದ್ದಾರೆ ಅವರು. ಈಗ ನಾವು ಶಾಪ್ಸಿಗೆಲ್ಲ ಹೋದರೆ ನಾವು ಅಲ್ಲಿ ಕೊಡೋ ಪ್ಲಾಸ್ಟಿಕ್ಕೇ ತಗೊಂಡು ಬರ್ತೇವೆ. ಯಾಕೆ ಅಲ್ಲಿ ಕೊಡೋ ಪ್ಲಾಸ್ಟಿಕ್ ತರಬೇಕು? ನಾವೇ ಮನೆಯಿಂದ ತಗೊಂಡು ಹೋಗುವ. ಯಾವ ಯಾವತ್ತೋ ತಂದದಾದ್ರೂ ಇರ್ತದೆ, ಅಥವಾ ಹಾಂ ಬೇರೆ ಬ್ಯಾಗ್ ಆದರೂ ಇರ್ತದೆ.
ಅದು ಇಲ್ಲದ್ರೆ ಬೇರೆ ಬ್ಯಾಗ್ಗಳು, ಬಟ್ಟೆ ಚೀಲ, ಬಟ್ಟೆ ಬಟ್ಟೆ ಚೀಲಗಳು.
ಸೊ ಅದನ್ನೇ ನಾವು ತಗೊಂಡೋಗಿ ಅದರಲ್ಲೇ ತಗೊಂಡು ಬರುವ, ಅದರಲ್ಲಿ ಕಷ್ಟ ಎಂತ ಆಗ್ಲಿಕ್ಕಿಲ್ಲ ಅಲ್ವಾ? ಸೊ ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ವಿಷಯದಲ್ಲಿ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದು ನಾವು ಕಮ್ಮಿ ಮಾಡುವ. ಪರಿಸರ ಪ್ರೇಮಿಯಾಗಿ ಅವ್ರು ಹೇಗಿದ್ದಾರೆ ಅಂತೆಲ್ಲ ಮಾತಾಡಿದ್ವಿ. ಇನ್ನು ಅವರ ಮನೆಯ ಬಗ್ಗೆ ಸಹ ಒಂದು ಶಾರ್ಟ್ ಸ್ಟೋರಿ ಉಂಟಂತೆ. ಸೊ ಕೇಳಿಕೊಂಡು ಬರುವ ಅವ್ರ ಹತ್ರನೇ ಎಂತ ಅಂತ ಹೇಳ್ಕೊಂಡು.
ಬನ್ನಿ ಮೇಡಮ್, ನೋಡಿ ನಾನೊಂದು ಚಿಕ್ಕ ಮನೆ ಇದು, ಒಂದು ಪರಿಸರಕ್ಕೆ ಹೊಂದಿಕೊಂಡು ಹೋಗುವಂಥ ಒಂದು ಸಣ್ಣ ಮನೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದೇನೆ ನಾನು. ನೋಡಿ, ಇದು ಪೂರ್ತಿ ಇಲ್ಲಿ ನೋಡಿ, ಈ ಇದಕ್ಕೊಂದು ಇಪ್ಪತ್ತು ಇಪ್ಪತ್ತ ನಾಲ್ಕು ಗೋಣಿ ಸಿಮೆಂಟ್ ಅಷ್ಟೇ ಮುಗ್ದದ್ದು, ಹೆಚ್ಚು ಸಿಮೆಂಟ್ ಏನು ಮುಗಿಲಿಲ್ಲ, ಹೊಯ್ಗೆನೂ ಜಾಸ್ತಿನೂ ಮುಗಿಲಿಲ್ಲ, ಸಣ್ಣ ಮಟ್ಟಿಗೆ ಮುಗ್ದಿದೆ ಅಷ್ಟೇ. ನೋಡಿ, ಇದು ಪರಿಸರಕ್ಕೆ ಅಥವಾ ನಮಗೆ ಹೊಂದಾಣಿಕೆ ಆಗುವ ರೀತಿಯಲ್ಲಿ ಉಂಟು. ಇದು ಮಡ್ ಬ್ಲಾಕ್, ಇದು ಕಲ್ಲಲ್ಲ, ಗೊತ್ತಾಯ್ತಲ್ಲ.
ಓ
ಇದು ಲಾಕ್ ಸಿಸ್ಟಮ್ ಅಲ್ಲಿ, ಇಂಟರ್ಲಾಕ್ ಸಿಸ್ಟಮ್ ಅಲ್ಲಿ ಕೂತ್ಕೊಳ್ತದೆ. ಇದು ಮಡ್ಡು ಒಳಗೆ ತುಂಬಾ ತಂಪು ನೋಡಿ. ಇದಕ್ಕೆ ಇದಕ್ಕೆ ಸಾರಣೆ ಮಾಡಲಿಲ್ಲ ನೋಡಿ, ಈ ಬಿಲ್ಡಿಂಗ್ ಮಾತ್ರ ಸಾರಣೆ ಕೊಟ್ಟದ್ದು ಇದಕ್ಕೆ ಇಷ್ಟೇ ನೋಡಿ.
ಹಾ, ಇದು ಮಡ್ ಬ್ಲಾಕ್.
ಇದು ಮಡ್ ಬ್ಲಾಕ್, ಹಾ, ಇದು ಬರ್ನ ಮಾಡಿದಲ್ಲ, ಬೇಯಿಸಿದ್ದಲ್ಲ.
ಓ
ಅತಿ ಕಡಿಮೆ ಬಜೆಟ್ನಲ್ಲಿ ಆರೂವರೆ ಲಕ್ಷದಲ್ಲಿ ಈ ಮನೆಯ ಕೆಲಸವನ್ನು ಪೂರ್ತಿ ಮುಗಿಸ್ತೇನೆ. ಇದು ಹತ್ತಿರದಲ್ಲಿರುವ ಒಂದು ಶೆಡ್, ಇದು ಆರೂವರೆ ಲಕ್ಷದಲ್ಲಿ ಮುಗಿಸ್ತೇನೆ ನೋಡಿ. ನಾನು ನಾನು ಹೇಳಿದೆಲ್ಲ ಮೊದಲೇ, ಇದಕ್ಕೆ ಟೋಟಲ್ ನನಗೆ ಖರ್ಚಾದ್ದು ಇಪ್ಪತ್ತ ನಾಲ್ಕು ಗುಣಿ ಸಿಮೆಂಟ್. ಇನ್ನೊಂದು ವಿಷಯ, ಮುಖ್ಯ ವಿಷಯ ನೋಡಿ, ಇಲ್ಲಿ ಒಂದೂವರೆ ಸಾವಿರ ಮಡ್ ಬ್ಲಾಕ್ ಉಂಟು ಈ ಮನೆಯಲ್ಲಿ.
ಹ್ಮ್
ಸಾಧಾರಣ ಐನೂರ ಎಂಬತ್ತೈದು ಸ್ಕ್ವೇರ್ ಫೀಟ್ ಮನೆ ಇದು. ಒಂದೂವರೆ ಸಾವಿರ ಮಡ್ ಬ್ಲಾಕ್ ಉಂಟು. ಇದಕ್ಕೆ ನೀವು ಹೇಳಿದರೆ ಒಪ್ಲಿಕ್ಕಿಲ್ಲ, ನಿಮ್ಮ ವ್ಯೂವರ್ಸ್ ನೋಡಿದರೆ ಕೇಳಿದರೆ ಒಪ್ಲಿಕ್ಕಿಲ್ಲ. ಇದಕ್ಕೆ ಮುಗ್ದದ್ದು ಮುಕ್ಕಾಲು ಗೋಣಿ ಸಿಮೆಂಟ್, ಖಾಲಿ ಮುಕ್ಕಾಲು ಗೋಣಿ. ನೀವು ಆಶ್ಚರ್ಯ ಪಡ್ತಾರೆ, ಅವರು ಸಹ ಆಶ್ಚರ್ಯ ಪಡ್ತಾರೆ. ಮುಕ್ಕಾಲು ಗೋಣಿ ಸಿಮೆಂಟ್ ಮತ್ತು ಮುನ್ನೂರು ರೂಪಾಯಿದು ಒಂದು ಕೆಮಿಕಲ್ ಸಣ್ಣ ಅಷ್ಟೇ, ಒಂದು ಲಿಕ್ವಿಡ್ ಅದು ಅಷ್ಟೇ ಮುಗ್ದದ್ದು. ಇದು ಕಾಂಕ್ರೀಟು ದಾರಂದ.
ಹ್ಮ್
ಹೆಚ್ಚಿನವರು ಇದ್ದ ಮರಗಳನ್ನೆಲ್ಲ ಕಡಿದು, ಹಲಸಿನ ಮರ ಎಲ್ಲ ಕಡಿದು, ನಾವು ಎರಡನೇ ಕ್ಲಾಸಿನಲ್ಲಿ ಪ್ರಬಂಧ ಬರೀತೇವೆ, ಕಾಡು ಉಳಿಸಿ ನಾಡು ಬೆಳೆಸಿ ಅಂತ ಪ್ರಬಂಧ ಬರೀತೇವೆ. ಸ್ವಲ್ಪ ದೊಡ್ಡದಾಗುವಾಗ ಮರ ಕಡಿದು ನಾವು ದಾರಂದ ಮನೆ ಕಟ್ತೇವೆ, ಹೌದಾ ಅಂತ. ಹಾಗೆ ನಾನು ಇಲ್ಲಿ ಎಲ್ಲಿಯೂ ಮರ ಯೂಸ್ ಮಾಡಲಿಲ್ಲ, ಯೂಸ್ ಮಾಡಲಿಲ್ಲ ಅಂತಲ್ಲ, ಅದು ಹೇಳ್ತೇನೆ ನಾನು.
ಹೌದೌದೌದು.
ಇದು ಕಾಂಕ್ರೀಟ್ ದಾರಂದ. ಓಕೆ ನೋಡಿ, ಇದು ರೆಡಿಮೇಡ್ ಡೋರ್. ಇದು ಇದರಲ್ಲಿ ಸ್ವಲ್ಪ ಅವರು ಬಹುಶಃ ಅವರು ಮರ ಹಾಕಿದ್ದು, ನಾನು ಮರ ಹಾಕಿದ್ದಲ್ಲ, ಮರ ಹಾಕುದಿಲ್ಲ ಅಂತಲ್ಲ. ಇದು ರೆಡಿಮೇಡ್ ಡೋರ್, ಇದರಲ್ಲಿ ಸ್ವಲ್ಪ ಮರ ಬಂದಿದೆ. ಇದು ನನ್ನ ಒಂದು work Area.
Work area, work area.
ಏನಾದರೂ ಬರವಣಿಗೆ ಏನಾದರೂ ಇದ್ದರೆ ಮತ್ತು ಮಗಳಿಗೆ ಏನಾದರೂ ಬರೀಲಿಕ್ಕಿದ್ರೆ ಇಲ್ಲಿ ಬರೀತಾ ಇರ್ತದೆ. ಮತ್ತು ಇಲ್ಲಿ ಸ್ವಲ್ಪ ನನ್ನದು ಪುಸ್ತಕಗಳು ಸಂಗ್ರಹದಲ್ಲಿದೆ, ಒಂದಷ್ಟು ಪುಸ್ತಕಗಳು ಉಂಟು ನನ್ನ ಹತ್ರ, ಮತ್ತು ಸ್ವಲ್ಪ ಸ್ಮರಣಿಕೆಗಳು ಈ ಥರ ಇದೆ. ಹಾಗೆ ಇಲ್ಲಿ ಎಲ್ಲ ಸಾಹಿತ್ಯ ಕಾರ್ಯಕ್ರಮಕ್ಕೆ ಇರುವಾಗ ಡಯ ಡಯಸ್ ಎಲ್ಲ ಒಂದು ಸೆಟ್ ಮಾಡಿ ಇಟ್ಟಿದ್ದೇನೆ ಪರಿಶ್ರಮದಲ್ಲಿ.
ಪರಿಶ್ರಮ.
ಹಾಗೆ ಯೋಗಿಸ್ ಕಡಂದೆಯಲ್ಲಿ ಬಿಡಿಸಿದಂತಹ, ಕೈಯಲ್ಲಿ ಬಿಡಿಸಿದಂತಹ ಚಿತ್ರವನ್ನು ನಾನು ತೋರಿಸಿದ್ದೇನೆ, ಬನ್ನಿ ನೋಡಿ. ಇದು ನೀವು ನಂಬಲಿಕ್ಕಿಲ್ಲ, ಇದು ಮೋದಿಯವರದ್ದು.
ವಾವ್, ರಿಯಲಿಸ್ಟಿಕ್ ಆಗಿ ಉಂಟು ತುಂಬಾ.
ಇದು ಅಲ್ಲ, ಮೋದಿಯ ಅಭಿಮಾನಿ ಹೌದು, ಅಭಿಮಾನದಿಂದ ಅಂತ ಅಲ್ಲ ನಾನು ಅದು ಇಟ್ಟದ್ದು, ನಾನು ಅವರಿಗೊಂದು ಸಪೋರ್ಟ್ ಕೊಟ್ಟದ್ದು, ಬರೆದವರಿಗೆ ಸಪೋರ್ಟ್, ಕಲೆಗೆ ಸಪೋರ್ಟ್ ಕೊಟ್ಟದ್ದು.
ಕಲೆಗೆ, ಆ ಕಲೆಗೆ
ಮೂರುವರೆ ಸಾವಿರ ರೂಪಾಯಿ ಕೊಟ್ಟಿದ್ದೇನೆ ಆ ಒಂದು ಚಿತ್ರಕ್ಕೆ ನಾನು ಟೋಟಲ್ ಆಗಿ. ಹಾಗೆ
ತಂಪುಂಟು ಇಲ್ಲಿ ಅಲ್ಲ?
ತಂಪು, ಹೌದು, ನಾನು ಅದು ಅದೇ ಅದಕ್ಕೆ ಸಾರಣೆ ಕೊಟ್ಟರೆ ಅಷ್ಟು ತಂಪು ಬರುವುದಿಲ್ಲ, ಹಾಗಾಗಿ ಹಾಗೆ ಇಟ್ಟದ್ದು ನಾನು. ನೋಡಿ, ಇಲ್ಲಿ ಒಂದು ಇಷ್ಟು ಪಾಸೇಜ್ ಕೊಟ್ಟಿದ್ದೆ, ಒಂದು ಕಾರು ನಿಲ್ಲುವಷ್ಟು.
ಓಕೆ, ಅದು ಫುಲ್ ಮನೆ ಆದ್ರೆ ಇದೊಂದು ಸಪ್ ಕಿಚನ್ ಸಪ್ರೇಟ್ ಸ್ವಲ್ಪ.
ಹೌದು ಹೌದು, ಕಿಚನ್ ಹೊರಗೆ ಮಾಡಿದ್ದೇನೆ. ಇದೆಲ್ಲ ಮನೆ ವೇಸ್ಟ್ ಕಬ್ಬಿಣದಿಂದಲೇ ಹೆಚ್ಚಾಗಿ ಮಾಡಿದ್ದು. ಇದಕ್ಕೆ ನಾನು ಬೇರೆ ಇನ್ವೆಸ್ಟ್ ಮಾಡಲಿಲ್ಲ, ಎಲ್ಲ ವೇಸ್ಟ್ ಕಬ್ಬಿಣಗಳು, ಮನೆಯಿಂದ ಉಳಿದಂತಹ ಕಬ್ಬಿಣಗಳನ್ನು ಕೊಟ್ಟಿದ್ದೇನೆ.
ಓ, ಇಂಟ್ರೊಡ್ಯೂಸ್ ಮಾಡ್ತಾ ಬಂದ್ರು.
ಇಲ್ಲಿ ಮಾಡಿರೋ ಐಡಿಯಾ ಯಾರು ಎಂತ ಇಂಜಿನಿಯರ್ಸ್ ಇದು ಅಲ್ಲ, ಯಾರ್ದು ಕೂಡ ಅಲ್ಲ, ಇವರದ್ದೇ ಎಲ್ಲ ಐಡಿಯಾಸ್, ಇವರೇ ಎಲ್ಲ ಮಾಡಿದ್ದು.
ಹ್ಞೂ
ಸೊ ಇಲ್ಲೊಂದು ಯುನಿಕ್ ಆಗಿ ಒಂದು ನೋಡಿದೆ, ಸಿಂಕ್ ಕೊಟ್ಟಿ, ಸಿಂಕ್ ಹತ್ರನೇ ಇದು ಎಂತ ಹೇಳ್ತಾರೆ ಇದಕ್ಕೆ, ಕತ್ತಿ, ಮೊಟ್ಟ ಕತ್ತಿ, ಮೆಟ್ಟು ಕತ್ತಿ, ಕನ್ನಡದಲ್ಲಿ ಮೆಟ್ಟು ಕತ್ತಿ.
ಕತ್ತಿ, ಮುಟ್ಟ ಕತ್ತಿ, ಮೆಟ್ಟು ಕತ್ತಿ
ಸೊ ಯೂಸ್ ಮಾಡ್ಬೋದು, ಹೀಗೆ ಯೂಸ್ ಮಾಡಿ ಬೇಡ ಬೇಡದಿರೋ ಹೀಗೆ ಹೀಗೆ ಇಡ್ಬೋದು. ಸೊ ಇದು ಎಂತ ಸೇಫ್ ಕೂಡ ಹೌದು, ಯಾರಿಗೆ ತಾಗ್ಲಿಕ್ಕಿಲ್ಲ ಎಂತನೂ ಇಲ್ಲ.
ಎಂತ ಇಲ್ಲ ಹೌದು.
ಸೊ ನಾವು
ಇದು
ತೊಳಿಲಿಕ್ಕೆ.
ಕ್ಯಾರಿ ಮಾಡ್ಲಿ ಮಾಡ್ಬೇಕು ಅಂತ ಸರಿ.
ಇಲ್ಲಿ ನೀರು ನೀರು ಸಹ ಇಲ್ಲಿ ಬರ್ತದೆ, ಅದನ್ನು ಯೂಸ್ ಮಾಡ್ಬೋದು.
ಹಾ, ಸೊ ಚೆಂದ ಉಂಟು ಈ ಐಡಿಯಾ, ತುಂಬಾ ಇಷ್ಟ ಆಯ್ತು. ನೀವು ಸಹ ನಿಮ್ಮ ಮನೆ ಮಿನಿ ಕಟ್ಲಿಕ್ಕಿದ್ರೆ ಈ ತರದ್ದು ಅಮ್ಮನವರಿಗೆ ತೋರಿಸಿ, ಅಮ್ಮನವರಿಗೆ ಇಷ್ಟ ಆಗ್ಬೋದು ನಿಮ್ಮ ಮನೆಯಲ್ಲಿ ಸಹ
ನೋಡಿ, ಇನ್ನೊಂದು ನಾನು ಮುಖ್ಯವಾಗಿ ಹೇಳ್ತಾ ಇದ್ದೇನೆ, ಇದನ್ನು ಇನ್ನೊಂದು ಕಡೆ ನಾವು ಶಿಫ್ಟ್ ಮಾಡಿದರೆ ಕೆಳಗಿನ ಫೌಂಡೇಶನ್ ಕಲ್ಲು ಮಾತ್ರ ಓದಿದ್ದು, ಬಾಕಿ ಒಂದು ಎಂಬತ್ತು ಪರ್ಸೆಂಟ್ ಆ ಎಲ್ಲ ಐಟಮನ್ನು ಐಟಮ್ಗಳು ಸಿಗ್ಬೋದು ನಮಗೆ ವಾಪಸ್ ರೀಯೂಸ್ ಮಾಡ್ಬೋದು.
ರೀಯೂಸ್ ಮಾಡ್ಬೋದು.
ಐ
ಕಮ್ಮಿ ಬಜೆಟಲ್ಲಿ ಸಣ್ಣ ಮನೆಯಲ್ಲಿ ಪೀಸ್ಫುಲ್ ಆಗಿ ಬದುಕ್ಬೋದು ನಮಗೆ. ಟ್ಯಾರಸ್ ಮನೆಯಲ್ಲೆಲ್ಲ ತುಂಬ ಸೆಕೆ ಆಗ್ತದೆ, ಆದರೆ ಈ ಸರೌಂಡಿಂಗ್ ನೋಡ್ತಿದ್ರೆ ನನಗೆ ಸೆಕೆ ಅಂತಲೇ ನೆನಪಾಗ್ತಿಲ್ಲ, ಒಂಥರ ತಂಪಾಗಿ ಉಂಟು ಜಾಗ. ಮತ್ತು ಅವ್ರು ಹೇಳಿದರು ಆ ಮಡ್ ಬ್ರಿಕ್ಸ್ ಯೂಸ್ ಮಾಡಿದ ಪ್ರ ಕಾರಣ ಒಳಗಡೆ ಸಹ ತುಂಬ ತಂಪಿರ್ತದಂತೆ.
ನಾನು ಮತ್ತೊಂದು ಹೇಳೋದು ಬಾಕಿದವರಿಗೆ ಹೇಳೋದಂದರೆ, ಜನರಿಗೆ ಆದಷ್ಟು ಸುಮ್ಮನೆ ಲೋನು ಅದು ಇದು ಮಾಡಿ ಮನೆ ಕಟ್ಟಬೇಡಿ. ಆದಷ್ಟು ಪಾಕೆಟಲ್ಲಿ ಎಷ್ಟು ಉಂಟು ಅದನ್ನು ನೋಡಿ ಅದರ ಪ್ರಕಾರ ಕಟ್ಟಿಕೊಂಡು ಹೋಗಿ. ಮತ್ತು ಅದರಲ್ಲಿ ನಾವು ಒಂದು ನೆಮ್ಮದಿಯ ಜೀವನ, ಒಂದು ಸುತ್ತು ಮನೆ ಮಕ್ಕಳನ್ನೆಲ್ಲ ಕರ್ಕೊಂಡು ಅದರ ಬದಲು ಎಲ್ಲಿಗಾದರೂ ಒಂದು ಒಂದು ಟೂರ್ ಹೋಗುವ ನಾವು, ಒಂದು ಮಕ್ಕಳೊಟ್ಟಿಗೆ ನಮ್ಮ ಫ್ಯಾಮಿಲಿಯಲ್ಲಿ ಎಂಜಾಯ್ ಆಗಿರುವ ನಾವು. ಸುಮ್ಮನೆ ತಲೆಹೊರೆ ಮಾಡಿಕೊಂಡು ಈ ಲೋನ್ ತೆಗೆದು ಯಾವಾಗ ನೋಡಿದ್ರೆ ಟೆನ್ಷನ್ ಟೆನ್ಷನ್ ಮಾಡೋದಕ್ಕಿಂತ ಇದ್ದ ಪಾಕೆಟಲ್ಲಿ ಪಾಕೆಟಲ್ಲಿ ಎಷ್ಟುಂಟು ಮನಿ ಅದರಿಂದ ಒಂದು ಸಣ್ಣ ಮನೆ ಕಟ್ಟುವ ನಾವು, ಆ ಥರ ಮುಂದೆ ಹೋಗ್ಬೋದು ಅಂತ ಹೇಳೋದು ನನ್ನದು ಒಂದು ಕಿವಿ ಮಾತು.
ಕಮ್ಮಿ ಬಜೆಟಲ್ಲಿ ಬದುಕಲಿಕ್ಕೆ ಆಗಲ್ಲ ಅಂತಲ್ಲ, ಬದುಕಲಿಕ್ಕೆ ಆಗ್ತದೆ ಅಂತೇಳಿ ನಾವು ತೋರಿಸ್ಬೇಕು ಯಾವತ್ತು. ಇವರೇ ನಮಗೆ ಈಗ ಇನ್ಸ್ಪಿರೇಷನ್ ಆಗಿದ್ದಾರೆ. ಕಮ್ಮಿ ಬಜೆಟ್ ಆದರೆ ಎಂತ ಆಗಬೇಕು, ಆ ಬಜೆಟಲ್ಲಿ ನಮಗೆ ಎಂತ ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಆಗ್ತದೆ, ಎಂತ ಮಾಡ್ಲಿಕ್ಕೆ ಆಗ್ತದೆ, ಅದನ್ನು ನಾವು ಮಾಡಿಕೊಂಡು ಹೋಗ್ಬೇಕು ಅಂತೇಳಿ ಇವತ್ತು ಇವರಿಂದ ಗೊತ್ತಾಯ್ತು ಇವತ್ತು ನಮಗೆ.
ಒಂದು ವ್ಯತ್ಯಸ್ತ ಜೀವನ ಬೇಕು, ಎಲ್ಲರ ರೀತಿಯಲ್ಲ ನಾವು ನಾವೊಂದು ಬೇರೆ ಬೇಕು ನನಗೆ. ಮತ್ತು ಹಾಗೆ ಮಾಡಿದರೆ ಮಾತ್ರ ನಾವು ನಾವಾಗಿ ಉಳಿತೇವೆ, ಇಲ್ಲಾಂದರೆ ನಿಮಗೆ ಮತ್ತು ನಮಗೆ ಎಂತ ವ್ಯತ್ಯಾಸ ಉಂಟು.
ಹೌದೌದು
ಉದಯನ ಉದಯಣ್ಣನಾಗಿ ಉಳಿಬೇಕು, ದೀಪ್ತಿಯವರು ದೀಪ್ತಿಯಾಗಿ ಉಳಿಬೇಕು, ಸುಭಾಷ್ ಸುಭಾಸಾಗಿಯೇ ಉಳಿಬೇಕು.
ಹೌದು,
ನಾವು ಅಮೆರಿಕದ ಮಾದರಿಯಲ್ಲ, ನಾವು ಭಾರತ, ನಾವು ಸುಭಾಷ್ ನಮ್ಮ ಮಾದರಿ ಬೇಕು, ಇನ್ನೊಬ್ಬರ ಮಾದರಿಯಲ್ಲಿ ನಾವು ಬದುಕುವುದಲ್ಲ. ಹಾಗೆ
ಈಗಿನ ಜನ್ರೇಷನ್ ಹಾಗೆ ಉಂಟು, ಅವರು ಹಾಗಿದ್ದಾರೆ ನಾವು ಸಹ ಹಾಗೆ ಇರಬೇಕು.
ಹಾಗೆ ಬೇಕು. ಆ ಆಚೆ ಮನೆಯಲ್ಲಿ ಒಂದು ಟಿವಿ ತಂದರೆ ಇಲ್ಲಿ ಎರಡು ಟಿವಿ ತರಬೇಕು ನಾವು
ಅವರೆಂತ ನಮಗೆ ನಮಗೆ ಹೇಗೆ ನೆಮ್ಮದಿ ಸಿಗ್ತದೆ, ನಮಗೆ ಎಂತ ಮಾಡಿದ್ರೆ ನೆಮ್ಮದಿ ಸಿಗ್ತದೆ, ನಾವು ಹಾಗೆ ಬದುಕಬೇಕು.
ಅಂತ ಮಾಡಿದಲ್ಲ. ಉಳಿದ ಕಬ್ಬಿಣದಲ್ಲಿ ಏನಾದರೂ ಮಾಡುವಂತೇಳಿ ಮಾಡಿದ್ವಿ ಸರ್ ಇದು. ಆಗ ಕೂತಲ್ಲಿಕ್ಕೆ ಒಂದು ವ್ಯವಸ್ಥೆ ಆಯಿತು, ಮನೆಗೆ ಶೋ ಆಯ್ತು ಅದು.
ಓ ಹೌದು,
ಆ ಥರ ಅಲ್ಲೊಂದು ಜೋಗುಳ ಮಾಡಿದ್ದೇನೆ.
ಎರಡು ಮಾಡ್ಯಾರ, ಅಲ್ಲೊಂದು ಉಂಟು.
ಕರೆಂಟ್
ಮನೇಲಿ ಡಸ್ಟ್ಬಿನ್ ಬೇಕಿತ್ತು.
ಕರೆಂಟ್ ಇಲ್ಲದಿದ್ದರೂ ಒಂದು ಸೋಲಾರ್ ಲೈಟ್ ಹಾಕಿದ್ದೇನೆ, ಒಳ್ಳೆ ಬ್ರೈಟ್ ಇರ್ತದೆ ನಮಗೆ.
ಆ ಇದಿಲ್ಲಿ ಸೋಲಾರ್ ಲೈಟ್, ಸೋಲಾರ್ ಲೈಟ್ ಅಂತೆ.
ಹಾಗೆ ಅದು
ಸೊ ಮನೆ ಹೊರಗಡೆ ಲೈಟ್ ನಾವು ಸೋಲಾರಿಂದನೇ ಯೂಸ್ ಮಾಡ್ಬೋದು, ಯಾಕೆ ಸುಮ್ಮನೆ ಖರ್ಚು ಮಾಡೋದು?
ಹಾಂ ಹಾಂ
ನಮ್ಮ ಜನ್ರೇಷನಿಗೆ ಇಷ್ಟಾದರೂ ಸಿಕ್ಕಿದೆ ನೋಡಲಿಕ್ಕೆ, ನೆಕ್ಸ್ಟ್ ಜನ್ರೇಷನಿಗೆ ಸಿಗ್ತದ ಅಂತ ಗೊತ್ತಿಲ್ಲ. ಆದರೆ ಎಂತ ಹೇಳ್ತಾರೆ, ಈಗ ತುಂಬ ಟೆನ್ಷನ್, ಈಗಿನ ಜನ್ರೇಷನ್ ತುಂಬ ಟೆನ್ಷನ್ ಆಗಿ ಸ್ಟ್ರೆಸ್ ಆಗಿರ್ತಾರಲ್ಲ, ಅಂಥವ್ರೊಮ್ಮೆ ಇಲ್ಲಿ ಬಂದೊಮ್ಮೆ ಕೂತು ಸ್ವಲ್ಪ ಹೊತ್ತು ಕೂತು ಹೋದ್ರೆ ಸಾಕು, ಒಂಥರ ನೆಮ್ಮದಿ ಆಗ್ಬೋದು. ಉಂಟು
ಒಂದಷ್ಟು ಸಾಹಿತ್ಯ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೇವೆ ಮೇಡಮ್. ಇಲ್ಲಿ ಮೊನ್ನೆ ಒಂದು ಯಕ್ಷಗಾನ ಎಲ್ಲ ನಡೆಸಿದ್ದೇವೆ ನಾವು ಇಲ್ಲಿ.
ಇಲ್ಲಿ.
ನಮ್ಮ ಉದಯ ಸರ್ಗೆ ಒಂದು ವೇಷ ಹಾಕಬೇಕಂತಿತ್ತು, ಅಸೌಖ್ಯ ನಿಮಿತ್ತ ಅವರಿಗೆ ವೇಷ ಹಾಕ್ಲಿಕ್ಕೆ ಆಗಲಿಲ್ಲ. ಒಂದು ಐದಾರು ಜನರಿಗೆ ನಾವು ಹೊಸದಾಗಿ ಟ್ರೈನಿಂಗ್ ಕೊಟ್ಟು ತರಬೇತಿ ಕೊಟ್ಟು ನಾವು ವೇಷ ಹಾಕಿಸಿದ್ದೇವೆ ಇಲ್ಲಿ. ಒಳ್ಳೆ ರೀತಿಯಲ್ಲಿ ಹಾಕಿ ಆಗಿದೆ ಅಂತ ಉದಯನ ಹೇಳ್ತಾರೆ, ಊರಿನವರೆಲ್ಲ ಹೇಳ್ತಾರೆ, ಚೆಂದ ಆಗಿದೆ ಅಂತೆ ಟೋಟಲ್.
ಹೌದಾ?
ಹಾಗೆ ಯಕ್ಷಗಾನ ಅದರೊಟ್ಟಿಗೆ ಒಂದು ಪೂಜೆ ಎಲ್ಲ ಇತ್ತು ಒಳ್ಳೆ.
ಓ,
ಮತ್ತು ಅದೇ ಸಾಹಿತ್ಯ ಕಾರ್ಯಕ್ರಮ ಇಲ್ಲಿ ಎರಡು ತಿಂಗಳಿಗೊಮ್ಮೆ ಈಗ ಒಂದು ಆಗ್ತಾ ಇರ್ತೇವೆ ನಾವು, ಕೂಟುಗಟ್ಟು ಒಂದು ಕಾರ್ಯಕ್ರಮಗಳು ಆಗ್ತಾ ಇರ್ತೇವೆ ನಮ್ಮದು.
ಎಲ್ಲ ಯೂಸ್ಫುಲ್ ಆಗೇ ಆಗ್ತಾ ಉಂಟು. ಇದರಲ್ಲಿ ಪಕ್ಷಿಗಳಿಗೆ ಅಂತೇಳಿ ಒಂದು ಅನ್ನ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ತುಂಬ ಪಕ್ಷಿಗಳು ಬರ್ತದಲ್ಲ ಇಲ್ಲಿ, ನವಿಲುಗಳೆಲ್ಲ ತುಂಬ ಬರ್ತದಂತೆ ಇಲ್ಲಿ. ಸೊ ಅದಕ್ಕೆ ನೀರಾಗಲಿ ಅದಕ್ಕೆ ಫುಡ್ ಆಗಲಿ ಎಲ್ಲ ಅವರ ಎಂತ ಹೇಳ್ತಾರೆ ಪರಿಶ್ರಮ ಗಾರ್ಡನಲ್ಲೇ ಇಟ್ಟಿದ್ದಾರೆ. ಸೊ ಆಯಿತು, ಮನೆದೆಲ್ಲ ಕೇಳಿ ಎಲ್ಲ ಆಯಿತು. ಇವರಿಗೆ ಚಾಯ್ ಕೊಟ್ಟಿದ್ರು, ಚಾಯಕ್ಕೊಂದು ಬನ್ ಕೊಟ್ಟಿದ್ರು, ತುಂಬ ಟೇಸ್ಟಿಯಾಗಿತ್ತು. ಅದು ಈ ಊರಿದು ಸ್ಪೆಷಲ್ ಬನ್ನಂತೆ,
ಪೂಜಾ ಬೇಕರಿ ಪೆರ್ಲದವರದ್ದು,
ಪೂಜಾ ಬೇಕರಿ ಪೆರ್ಲದವರದು.
ಪೆರ್ಲ. ಇದು ಸಂಜೆ ಆಗಬೇಕು, ಬೆಳಿಗ್ಗೆ ಹೋದರೆ ಸಿಕ್ಕುವುದಿಲ್ಲ, ಸಂಜೆ ಹೋಗಿ ತೆಕ್ಕೊಳ್ಬೇಕು ನಾವು.
ಸೊ
ಸಣ್ಣ ಅಮೌಂಟ್ ಇದಕ್ಕೆ ಎಷ್ಟು, ಆರು ಬಣ್ಣಿಗೆ ಇಪ್ಪತ್ತು ರೂಪಾಯಿ.
ಸೊ ನಿಮ್ಮ ಮನೆ ಸಣ್ಣದು ಅಂತ ಅನ್ಕೊಳ್ಬೋದು, ಅದ್ರಲ್ಲಿ ತುಂಬ ಥರದ ಕಾರ್ಯಕ್ರಮ ಎಲ್ಲ ಆಗ್ತದಂತೆ. ನನಗೆ ಇವರೀಗ ಚಹಾ ಕುಡಿತಿರುವಾಗೆಲ್ಲ ಸ್ಟೋರೀಸ್ ಎಲ್ಲ ಇವರು ಹೇಳ್ತಿದ್ರು, ತುಂಬ ಇಂಟ್ರೆಸ್ಟಿಂಗ್ ಇತ್ತು. ಈಗ ನಾರ್ಮಲ್ ಫಂಕ್ಷನಲ್ಲೆಲ್ಲ ನಾವು ಎಂತ ಜ್ಯೂಸ್ ಎಲ್ಲ ಮಾಡ್ತೇವೆ, ಆದರೆ ಇವರ ಫ ಹಾಂ ಪಾನಕ ಅಂತೆ, ಒಂಥರ ಬೆಲ್ಲ ಜ್ಯೂಸ್, ಆ ಥರ ಯುನಿಕ್ನೆಸ್ ಎಲ್ಲದರಲ್ಲೂ, ಫುಡ್ಡಲ್ಲಿ ಆಗಿರ್ಬೋದು ಎಲ್ಲ ಕಡೆ ಯುನಿಕ್ನೆಸ್ ಅಂತೆ.
ಇದು ಪಾನಕ, ಪಾನಕ ಇದು ಸರ್ಬತ್ತು ಮಾಡೋದಲ್ಲ, ಬೆಲ್ಲ ಪಾನಕ ಒಳ್ಳೆ ಮೆಣಸು ಹಾಕಿ.
ಅಲ್ಲೊಂದು ಸ್ಟೇಜ್ ಕಾಣ್ತಿರ್ಬೋದು ನಿಮಗೆ. ಸೊ ಎಂತ ಅಲ್ಲಿ ಯಕ್ಷಗಾನ ಆಗಿ
ಯಕ್ಷಗಾನ ಆಯಿತು ಮೊನ್ನೆ ಫೆಬ್ರವರಿ ಏಳ ಏಳು ತಾರೀಕಿಗೆ ಯಕ್ಷಗಾನ.
ಎಂತಕ್ಕೆ ಯಕ್ಷಗಾನ ಆಗಿದ್ದದು?
ಅದೊಂದು ಪೂಜೆ ಇತ್ತು, ಅದರ ಒಟ್ಟಿಗೆ ಒಂದು ಯಕ್ಷಗಾನ ಮಾಡಿಸಿದೆ ನಾವು.
ಎಲ್ಲ ಪೂಜೆಯಲ್ಲೆಲ್ಲ ಭಜನೆ ಎಲ್ಲ ಮಾಡ್ತಾರಲ್ಲ, ಆದರೆ ಇವರು ಹಾಂ ಒಂದು ಯುನಿಕ್ನೆಸ್, ಅಲ್ಲೂ ಒಂದು ಯುನಿಕ್ನೆಸ್ ಬ ಇದು ಯಕ್ಷಗಾನ ಮಾಡಿದ್ರು.
ಒಂದು ಯಕ್ಷಗಾನ ಅಂತ
ಯಕ್ಷಗಾನ ಮಾಡಿದವರು ಕೂಡ ಪ್ರೊಫೆಷ್ನಲ್ಸ್ ಏನಲ್ಲ.
ಅಲ್ಲ ಅಲ್ಲ, ದೊಡ್ಡ ಸಣ್ಣ ಹುಡುಗಿ ಒಬ್ಬಳೆ ಭಾಗವತಿಗೆ ಮಾಡಿದ್ದು, ಸಿಂಚನ ಮೂಡುಕೋಡಿ ಅಂತೇಳಿ, ಸಾಧಾರಣ ನಿಮ್ಮ ಏಜ್ ಅಲ್ವಾ, ಇವರ
ಹ್ಞೂ ಹ್ಞೂ
ಹೌದು, ಕರೆಕ್ಟ್.
ಏಜ್ ಸೂಪರ್ ಅದು. ಅದರಲ್ಲಿ ಮತ್ತೆ ಎರಡು ಮಾತಿಲ್ಲ, ಅಷ್ಟು ಒಳ್ಳೆಯದಾಗಿದೆ ಅದು.
ಬೇರೆ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಎಂತಾದರೂ ಹೇಳಿ ನಿಮ್ಮದು ಇಲ್ಲಿ
ಇಂಟ್ರೆಸ್ಟಿಂಗ್
ಅಲ್ಲ, ನಿತ್ಯ ನಿರಂತರ ಕಾರ್ಯಕ್ರಮ ನಡೀತಾ
ನಡೆದದ್ದೆಲ್ಲ.
ಕಾರ್ಯಕ್ರಮ
ಇರ್ತದೆ ಇಲ್ಲಿ.
ಹೌದಾ?
ಇದೆಂತ ಗೊತ್ತುಂಟ, ಸ್ಪೆಷಾಲಿಟಿ ಏನಂತ ಹೇಳಿದರೆ ಹಿರಿಯರಿಗೆ ಗೌರವ, ಕಿರಿಯರಿಗೆ ಪ್ರೋತ್ಸಾಹ.
ಪ್ರೋತ್ಸಾಹ ಪ್ರೋತ್ಸಾಹ ಕೊಡುವುದೇ ನಮ್ಮ ಉದ್ದೇಶ.
ಹ್ಞೂ,
ಓ
ಎಷ್ಟೋ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಪುರಸ್ಕಾರವನ್ನು ಎಷ್ಟೋ ಮಕ್ಕಳಿಗೆ ತೆಗೆಸಿಕೊಟ್ಟಿದ್ದೇವೆ ನಾವು.
ಅದು ಹ್ಞೂ
ಹಿರಿಯರಿಗೆ ತುಂಬ, ಹೊಸಬರಿಗೆ, ಹಿರಿಯರು ಕಿರಿಯರು ಅಂತಲ್ಲ, ಹೊಸಬರಿಗೆ ಎಷ್ಟೋ ಅವಕಾಶ ಸ್ಟೇಜಿಗೆ ಹತ್ತಲಿಕ್ಕೆ ಅವಕಾಶ ಮಾಡಿಕೊಟ್ಟಿಸ್ಬಿಟ್ಟು.
ಇವರು ಸುಭಾಷ್ ಪೆರ್ಲ ಕತೆ ಕವನಗಳನ್ನು ಬರೆಯುವುದು ಮಾತ್ರ ಅಲ್ಲದೆ ಉತ್ತಮ ಸಂಘಟನೆಗಾರರು ಕೂಡ ಹೌದು. ಯಾಕಂದರೆ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಅದನ್ನು ಸಂಘಟಿಸಬೇಕಾದ್ರೆ ಅಷ್ಟೇ ಕಷ್ಟ ಉಂಟು, ಅಲ್ಲಿ ಜನ ಸೇರಬೇಕಾದ್ರೆ ಅಷ್ಟು ಕಷ್ಟ ಉಂಟು.
ಹೌದೌದು,
ಇವರು ಕರೆದ್ರೆ ಸಾಕು, ಅಲ್ಲಿ ಒಂದು ಗಂಟೆಗೆ ಅಂತ ಹೇಳಿದರೆ ಹನ್ನೆರಡುವರೆಗೆ ಅಲ್ಲಿ ಪ್ರೆಸೆಂಟ್ ಆಗಿರ್ತಾರೆ.
ಅದು ನಿಮಗೆ ಇರುವ ಒಂದು
ಅದು ಒಂದು ಸಂಘಟನೆಯ ಒಂದು ಚಾತುರ್ಯ.
ಯಾವುದೇ ಕಾರ್ಯಕ್ರಮಕ್ಕೆ ಒಂದು ರೂಪಾಯಿ ನಯ ಪೈಸೆ ತೆಕ್ಕೊಂಡವರು ನಾವಲ್ಲ.
ಹ್ಞೂ
ನಮ್ಮ ಗೂಗಲ್ ಪೇ ನಂಬರ್ ಯಾರ ಹತ್ರನೂ ಇಲ್ಲ.
ಇಲ್ಲ
ಅದನ್ನೇ ಹಿಂದಿನಿಂದ ತೆಕ್ಕೊಳ್ಳೋದು, ಮುಂದೆ ಈ ಬಾಡೈಗೆ ಹೊಚ್ಚುದು ಅಂತ ವಿಷಯ ಇಲ್ಲ ನಮ್ಮ ಹತ್ರ ಇಲ್ಲ.
ಓ
ಎಲ್ಲಿಯೂ ನಾವು ಒಂದು ರೂಪಾಯಿ ತೆಕ್ಕೊಳ್ಳಿಲ್ಲ. ಬೇಕಾದ್ರೆ ನೀವು ಉದಯ ಸರ್ ಹತ್ರ ಕೇಳಿ ನೋಡಿ,
ಇಲ್ಲ ಇಲ್ಲ ಅದು ತಗೊಳ್ಳಿಲ್ಲ,
ತೆಕ್ಕೊಳ್ಳೋದಿಲ್ಲ.
ದುಡ್ಡಿಗೆ ಬೇಕಾಗಿರುವಂಥ ಕಾರ್ಯಕ್ರಮ ಅಲ್ಲ.
ಅದೆಷ್ಟು ದುಡ್ಡು ಬೇಕಾಗಿ ಮಾಡುವಂಥ ಕಾರ್ಯಕ್ರಮ ಅಲ್ಲ.
ಒಂದು ಲೈನ್ ಹೇಳಿದ್ರಲ್ಲ ಚಂದ ಇತ್ತು.
ಹಾಗಂತೇಳಿ ನಾವು ಎಲ್ಲಿಯಾದರೂ ಹೊರಗೆ ಹೋಗುವಾಗ ಅದರ ಗಾಡಿಯ ಚಾರ್ಜ್ ತೆಕ್ಕೊಳ್ತೇವೆ ನಾವು, ಅದಿಲ್ಲ ಅಂತ ಇಲ್ಲ.
ಹ್ಮ್
ನಮ್ಮ ಮನೆಯಲ್ಲಿ ಅಥವಾ ನಾವು ಈ ಥರ ಮತ್ತೊಂದು ಕಾರ್ಯಕ್ರಮ ಬೇರೆ ಎಲ್ಲಿಯಾದರೂ ಕಾರ್ಯಕ್ರಮ ಇಡುವಾಗಲೂ ಸಹ ತೆಕ್ಕೊಳ್ಳೋದಿಲ್ಲ, ವೆಹಿಕಲ್ ಚಾರ್ಜ್ ತೆಕ್ಕೊಳ್ತೇವೆ,
ಅದೇ
ಹ್ಮ್
ಅದು ಅವರಿಗೆ ಕೊಡಬೇಕು.
ಅದೇ ಅವರು ಒಬ್ಬರು ಹೇಳಿದ್ರಲ್ಲ ಈಗ ದಿವ್ಯ ಗಟ್ಟಿ ಅಂತ ಹೇಳಿ, ನಾವು ಇಲ್ಲಿಗೆ ಬರುವಾಗ ಒಂದು ತವರು ಮನೆಗೆ ಬಂದಾಗ ಆಗ್ತದೆ ಅಂತ, ತವರು ಮನೆಗೆ, ಅದೇ ಅಣ್ಣನ ಮನೆಗೆ ಬಂದಾಗೆ ಆಗ್ತದೆ ಆ ಆತಿಥ್ಯ ಇದೆಲ್ಲ ಗುಣ ಒಂದು.
ತವರ ಮನೆಗೆ ಬಂದಾಗೆ ಆಗ್ತದೆ, ಅಣ್ಣನ ಮನೆಗೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋದ ಎಂಡಿಗೆ ಬಂದ್ವಿ. ನನಗೆ ಅಂತೂ ಈ ಪ್ಲೇಸಿಗೆ ಬಂದು ತುಂಬ ಖುಷಿ ಆಯಿತು. ನನ್ನ ಅಂಕಲ್ಗೆ ನಾನು ಫಸ್ಟ್ ಆಫ್ ಆಲ್ thanks ಹೇಳಬೇಕು, ಇಂಥ ಪ್ಲೇಸಿಗೆ ಕರ್ಕೊಂಡು ಬಂದು ಇಂಥ ವ್ಯಕ್ತಿಯನ್ನು ಮೀಟ್ ಮಾಡಿಸಿ ಈ ಥರ ಒಂಥರ ಎಕ್ಸ್ ಇನ್ಸ್ಪೈರ್ ಮಾಡಿದರು ನನ್ನನ್ನು ತುಂಬ. ಸೊ ನೀವು ನಮ್ಮ ವ್ಯೂವರ್ಸಿಗಾಗಿರಲಿ, ನಮ್ಮ ಜನಗಳಿಗೆ, ನೆಕ್ಸ್ಟ್ ಪೀಳಿಗೆಯ ಜನಗಳಿಗಾಗಿರ್ಬೋದು, ಫೈನಲ್ ಆಗಿ ಒಂದು ಕನ್ಕ್ಲೂಷನ್ ಥರ ಎಂತ ಹೇಳಿಕ್ಕೆ ಇಚ್ಛಿಸ್ತೀರಾ?
ಇಲ್ಲ, ಹಾಗೇನಂತಲ್ಲ. ವಿಷಯ ಅಂದರೆ ಅಷ್ಟು ಹೇಳುವಂಥ ಮಟ್ಟಿಗೆ ನಾನು ಮುಟ್ಟಿಲ್ಲ. ಆದರೆ ನಾನು ಒಂದು ಸಜೆಷನ್ ನಂದು, ನಾವು ಬರುವಾಗ ಭೂಮಿ ಹೇಗಿತ್ತು ಅದಕ್ಕಿಂತ ಉತ್ತಮ ರೀತಿಯಲ್ಲಿ ನಾವು ಬಿಟ್ಟುಕೊಡುವ, ಅಂದರೆ ನಾವೊಂದು ಸ್ವಲ್ಪ ಪರಿಸರ ಪ್ರೇಮಿಯಾಗಿ ಇಟ್ಟುಕೊಳ್ಳುವ, ಪರಿಸರವನ್ನು ಒಂದು ಒಳ್ಳೆ ರೀತಿಯಲ್ಲಿ ಇಟ್ಟುಕೊಡುವ ಇಟ್ಟುಕೊಳ್ಳುವ ನೆಕ್ಸ್ಟ್ ಜನ್ರೇಷನ್ಗೆ ನಮ್ಮ ಭೂಮಿಯನ್ನು ಬಿಟ್ಟುಕೊಡುವಾಗ ನಾವು ಹೇಗೆ ಬಂದಿದ್ದೇವೆ, ಬರುವಾಗ ಹೇಗಿತ್ತು ಅಷ್ಟಾದರೂ ನಾವು ಇಟ್ಟುಕೊಳ್ಳುವ, ಅದಕ್ಕಿಂತ ಒಳ್ಳೆಯದು ಮಾಡಿದ್ರು ನಾವು ಇರುವಾಗ ಬರುವಾಗ ಹೇಗಿತ್ತು ಅದೇ ಥರವಾದರೂ ಬಿಟ್ಟುಕೊಡುವ. ನಾವೊಂದು ಸೀಮಿತ ದಿನದಲ್ಲಿ ಮಾತ್ರ ನಾವು ಶುಚಿತ್ವ ಕನ್ನಡಕ ಇಟ್ಟು ನಾವು ಚಂದ ನೋಡಿದರೆ ಸಾಲದು, ನಿರಂತರವಾಗಿ ನಮ್ಮ ಪರಿಸರವನ್ನು ಒಳ್ಳೆ ರೀತಿಯಲ್ಲಿ ಇಟ್ಟುಕೊಳ್ಳುವ ಅಂತ ಹೇಳುವುದು ನನ್ನ ಉದ್ದೇಶ.
ಸೊ ನನಗೆ ಇವರನ್ನು ಮೀಟ್ ಆಗಿ ನಾನು ಮೇಯ್ನಾಗಿ ಕಲ್ತದೆ ಅಂತ ಅಂತ ಹೇಳಿದರೆ, ನಾವು ಈ ಸಿಮೆಂಟ್ ಕಟ್ಟಿಯೇ ಒಂದು ಚಂದ ಮನೆ ಕಟ್ಟೋದಾಗಿರ್ಬೋದು, ಹಾಗೆ ಸಿಮೆಂಟಿಂದ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದನೇ ಮಾಡಬೇಕು ಅಂತಿಲ್ಲ. ಪರಿಸರ ನಮಗೆ ಇಷ್ಟು ಒಳ್ಳೆ ಬೆನಿಫಿಟ್ಸ್ ಎಲ್ಲ ಕೊಡ್ತಿರುವಾಗ ನಾವು ಪರಿಸರದಿಂದ ಎಂತಾದ್ರೊಂದು ಒಳ್ಳೇದು ಮಾಡಬೇಕು.
ಮಾಡು,
ಮತ್ತು ಇನ್ನೊಂದು ಎಂತ ಕಲ್ತದ್ದು ಅಂತ ಹೇಳಿದರೆ, ನಿಮಗೆ ಹೇಗೆ ಬೇಕು ಹಾಗೆ ಬದುಕಿ. ನೀವು ಬೇರೆಯವರಿಗೋಸ್ಕರ ಬೇರೆಯವ್ರು ಹಾಗೆ ಮಾಡ್ತಿದ್ರೆ ನಾವು ಸಹ ಹಾಗೆ ಮಾಡುವ ಅಂತೇಳಿ ಬದುಕಲಿಕ್ಕೆ ಹೋಗಬೇಡಿ. ನಿಮಗೆ ಅದ ನಿಮಗೆ ನಿಮಗೆ ನಿಮ್ಮದೇ ಆದಂತಹ ಒಂದು ಚಾಯ್ಸಸ್ ಇರ್ತದೆ. ಸೊ ನಿಮಗೆ ಹೇಗೆ ಬೇಕು ನೀವು ಹಾಗೆ ಬದುಕಿ ಅಂತ ಹೇಳ್ತೇನೆ ನಾನು.
ನಮಗೆ ನಾವೇ ಮಾದರಿಯಾಗಿರ.
ನಮಗೆ ನಾವೇ ಮಾದರಿಯಾಗಿರಬೇಕು. Thank you, ನನಗೆ ಇದನ್ನೊಂದು ರಿಯಲೈಸೇಷನ್ ಮಾಡಿದ್ದಕ್ಕೆ ತುಂಬ thanks.
ವಂದನೆ ಮೇಡಮ್, ವಂದನೆ ಮೇಡಮ್.
ಇಷ್ಟಕ್ಕೆ ನನ್ನ ವೀಡಿಯೋನ ಕಂಕ್ಲೂಡ್ ಮಾಡ್ತಿದ್ದೇನೆ ನಾನು. ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೇನೆ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ Like, Share ಮತ್ತು Subscribe ಮಾಡೋದನ್ನು ಮರಿಬೇಡಿ. Thank you.